ಇನ್ನು ಮುಂದೆ ಘನತ್ಯಾಜ್ಯ, ಇನ್ನು ಮುಂದೆ ಘನತ್ಯಾಜ್ಯ.
ಇನ್ನು ಮುಂದೆ ಘನತಾ ಇನ್ನು ಮುಂದೆ ಘನತಾ.
ಅಕ್ಟೋಬರ್ 2ರಂದು ಮಹಾತ್ಮ ಗಾಂಧೀಜಿಯವರ ಹುಟ್ಟಿದ ದಿನದಂದು.
ಇನ್ನೊಬ್ರು ಹಿಡ್ಕೊ ಇಲ್ಲಿ, ಬಾರಪ್ಪ ಇಲ್ಲಿ. ಈ ಕಡೆ ಬಾ ಇಲ್ಲಿ. ಗ್ಯಾಪ್. ಇನ್ನೊಬ್ರು ಹಿಡ್ಕೊ ಇಲ್ಲಿ, ಬಾರಪ್ಪ ಇಲ್ಲಿ. ಈ ಕಡೆ ಬಾ ಇಲ್ಲಿ. ಗ್ಯಾಪ್.
మామూలు పడతాం నువ్వు ఇంతే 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 అందరూ కనపడాలి.
ಪಟ್ಟಣ ಸ್ವಚ್ಛತೆಗೆ ಕಾರ್ಮಿಕರ ಜೊತೆ ನಾವು ಕೈಜೋಡಿಸಬೇಕು ಅಂತ ನ್ಯಾಯಾಧೀಶೆ ಎಂ.ಭಾರತಿ ಹೇಳಿದ್ದಾರೆ. ಬಾಗೇಪಲ್ಲಿ ನಗರ ಮತ್ತು ಪಟ್ಟಣ ಪ್ರದೇಶಗಳ ಸ್ವಚ್ಛತೆಗಾಗಿ ಪೌರ ಕಾರ್ಮಿಕರ ಸೇವೆ ಅಮೂಲ್ಯವಾದದ್ದು ಅಂತ ಅವರು ತಿಳಿಸಿದರು. ಪಟ್ಟಣದ ಆವರಣದಲ್ಲಿ ವಕೀಲರ ಸಂಘ ಪುರಸಭೆಯ ಸಂಯುಕ್ತ ಆಶ್ರಯದಲ್ಲಿ ಸ್ವಚ್ಛತೆಗಾಗಿ ಸಂಯುಕ್ತ ಭಾರತ ಅಭಿಯಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ದೇಶದಲ್ಲಿ ಪೌರ ಕಾರ್ಮಿಕರ ಸೇವೆ ಅಮೂಲ್ಯವಾದದ್ದು. ಅಂತಹ ಪೌರ ಕಾರ್ಮಿಕರ ಸೇವೆಯನ್ನ ನಾವು ಗುರುತಿಸಬೇಕು, ಅವರ ಜೊತೆ ಕೈಜೋಡಿಸಬೇಕು. ಪ್ರತಿದಿನ ನಾವು ಹೊರಹಾಕುವಂತಹ ಕಸ ಕಡ್ಡಿ ಇತರ ವಸ್ತುಗಳನ್ನು ವಿಂಗಡಿಸಿ ಪೌರ ಕಾರ್ಮಿಕರಿಗೆ ನೀಡಬೇಕು. ಅಲ್ಲದೆ ಅವರನ್ನ ನೋಡಬೇಕು. ಈ ದೇಶದಲ್ಲಿ ಗಾಂಧೀಜಿ ಅಂತವರ ಮಹಾನ್ ವ್ಯಕ್ತಿಗಳಿಂದಲೂ ಸಹ ವಿಶ್ವ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮ ಮೊದಲಿನಿಂದಲೂ ನಡೀತಾ ಬಂದಿದೆ. ನಾವುಗಳು ಸಹ ಇದನ್ನ ಮುಂದುವರಿಸಿಕೊಂಡು ಹೋಗ್ತಿದ್ದೇವೆ. ಆದ್ದರಿಂದ ಸ್ವಚ್ಛತೆಗೆ ಪ್ರತಿಯೊಬ್ಬರೂ ಆದ್ಯತೆ ಕೊಡಬೇಕು, ಕೈ ಜೋಡಿಸಬೇಕು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ವಕೀಲರಿಗೆ ಹಾಗೂ ಪುರಸಭೆಯ ಸಿಬ್ಬಂದಿ, ನ್ಯಾಯಾಲಯದ ಸಿಬ್ಬಂದಿಯವರಿಗೆ ಪ್ರತಿಜ್ಞಾ ವಿಧಿಯನ್ನ ಬೋಧಿಸಲಾಯಿತು. ನಾನು ಸ್ವಯಂ ಪ್ರೇರಣೆಯಿಂದ ನನ್ನ ಕುಟುಂಬದವರಿಗೆ, ಬಂಧು ಬಳಗ ಹಾಗೂ ಸ್ನೇಹ ವೃಂದದವರಿಗೆ, ನೆರೆಹೊರೆಯವರಿಗೆ ತ್ಯಾಜ್ಯ ವಿಂಗಡಣೆಯ ಬಗ್ಗೆ ಹಾಗೂ ಪ್ಲಾಸ್ಟಿಕ್ ಬಳಸದೇ ಇರೋ ಬಗ್ಗೆ ತಿಳುವಳಿಕೆ ನೀಡುತ್ತೇನೆ. ಒಬ್ಬ ಪ್ರಜ್ಞಾವಂತ ನಾಗರಿಕನಾಗಿ ನನ್ನ ಜವಾಬ್ದಾರಿಯನ್ನು ನಿರ್ವಹಿಸುವ ಮೂಲಕ ಮುಂದಿನ ಪೀಳಿಗೆಗೆ ಸ್ವಚ್ಛ, ಮಾಲಿನ್ಯ ಮುಕ್ತ ಪರಿಸರವನ್ನ ಚಳುವಳಿಯಾಗಿ ನೀಡ್ತೇನೆ ಅಂತ ಪ್ರತಿಜ್ಞಾ ವಿಧಿಯನ್ನ ಸ್ವೀಕರಿಸ್ತೇನೆ ಅಂತ ಪ್ರತಿಜ್ಞಾ ವಿಧಿಯನ್ನ ಸ್ವೀಕರಿಸಿದ್ರು. ಈ ಸಂದರ್ಭದಲ್ಲಿ ಎಲ್ಲ ಹಿರಿಯ ಹಾಗೂ ಕಿರಿಯ ವಕೀಲರು, ಪೌರಕಾರ್ಮಿಕರು ಮತ್ತು ಸಿಬ್ಬಂದಿ, ನ್ಯಾಯಾಲಯದ ಸಿಬ್ಬಂದಿ ಹಾಗೂ ಉಚಿತ ಕಾನೂನು ಸೇವಾ ಸಮಿತಿಯ ಸಿಬ್ಬಂದಿ ವರ್ಗದವರು ಸೇರಿದಂತೆ ಇತರರು ಹಾಜರಿದ್ದರು. Bureau report, MNS news Kannada, Bagepalli.
ಬರ್ರಿ, ಒಂದೊಂದು ಇಟ್ಕೊಂಡು.
ರಾಪ ಮುಸ್ತಾಕ್ ಬಾಯ್ ಎಸನ್ ಬಿಳಪಿ ಸೀನಿಯರ್ ರಾನಾ తీసుకురా పరక రాపా. ಇದು ಫೋಟೋಗೆ ಸರಿಯಾಗಿ ಬರುತ್ತಾ?
ಬರುತ್ತೆ ಸರ್, ಬರುತ್ತೆ.
ಫೋಟೋ
ಸ್ವಲ್ಪ ಇದು ಮಾಡಿ.
ಇನ್ನು ಮುಂದೆ ಘನತ್ಯಾಜ್ಯ ವಸ್ತು ವಿಲೇವಾರಿ ನಿಯಮಗಳು
ಇನ್ನು ಮುಂದೆ ಘನತ್ಯಾಜ್ಯ ವಸ್ತು ವಿಲೇವಾರಿ ನಿಯಮಗಳು
2016ರಂತೆ
2016ರಂತೆ
ಮನೆಯಲ್ಲಿ ಉತ್ಪತ್ತಿಯಾಗುವ
ಮನೆಯಲ್ಲಿ ಉತ್ಪತ್ತಿಯಾಗುವ ತ್ಯಾಜ್ಯವನ್ನು
ತ್ಯಾಜ್ಯವನ್ನು ಹಸಿ ಕಸ, ಒಣ ಕಸ ಮತ್ತು ಹಾನಿಕಾರಕ ಕಸಗಳನ್ನಾಗಿ
ಹಸಿ ಕಸ, ಒಣ ಕಸ ಮತ್ತು ಹಾನಿಕಾರಕ ಕಸಗಳನ್ನಾಗಿ
ಪ್ರತ್ಯೇಕವಾಗಿ ವಿಂಗಡಿಸಿ
ಪ್ರತ್ಯೇಕವಾಗಿ ವಿಂಗಡಿಸಿ ತಪ್ಪದೆ ಸ್ಥಳೀಯ ಸಂಸ್ಥೆಗಳ ಕಸ ಸಂಗ್ರಹ
ತಪ್ಪದೆ ಸ್ಥಳೀಯ ಸಂಸ್ಥೆಗಳ ಕಸ ಸಂಗ್ರಹ ವಾಹನಗಳಿಗೆ ನೀಡುತ್ತೇನೆ.
ವಾಹನಗಳಿಗೆ ನೀಡುತ್ತೇನೆ.
ಯಾವುದೇ ರೀತಿಯ ಕಸವನ್ನು ಹೊರಗಡೆ ಎಲ್ಲೂ ಎಸೆಯುವುದಿಲ್ಲ ಮತ್ತು ಪ್ಲಾಸ್ಟಿಕ್ ಅನ್ನು ಬಳಸುವುದಿಲ್ಲ.
ಯಾವುದೇ ರೀತಿಯ ಕಸವನ್ನು ಹೊರಗಡೆ ಎಲ್ಲೂ ಎಸೆಯುವುದಿಲ್ಲ ಮತ್ತು ಪ್ಲಾಸ್ಟಿಕ್ ಅನ್ನು ಬಳಸುವುದಿಲ್ಲ.
ಹಸಿ ಕಸವನ್ನು ಮನೆಯಲ್ಲೇ ಸಂಸ್ಕರಣೆಗೊಳಿಸಲು ಅಗತ್ಯ ಕ್ರಮ ವಹಿಸುತ್ತೇನೆ.
ಹಸಿ ಕಸವನ್ನು ಮನೆಯಲ್ಲೇ ಸಂಸ್ಕರಣೆಗೊಳಿಸಲು ಅಗತ್ಯ ಕ್ರಮ ವಹಿಸುತ್ತೇನೆ.
ಬಂದಿದ್ವಿ. ಆದರೆ ಭಾರತದ ಪ್ರತಿಯೊಬ್ಬ ಭಾರತೀಯ ಅವನ ಕರ್ತವ್ಯ ಏನು ಅಂದರೆ, ನಮ್ಮ ದೇಶವನ್ನು, ನಮ್ಮ ಮನೆಯನ್ನು, ನಾವು ವಾಸ ಮಾಡ್ತಕ್ಕಂತಹ ಸ್ಥಳವನ್ನು ಸ್ವಚ್ಛವಾಗಿಡುವುದು ನಮ್ಮ ಕರ್ತವ್ಯ ಅನ್ನೋದನ್ನು ಪ್ರತಿಯೊಬ್ಬರು ತಿಳ್ಕೋಬೇಕಾಗುತ್ತೆ. ಸ್ವಚ್ಛತೆ ಅನ್ನೋದು ನಮ್ಮ ಮನೆಯಿಂದಲೇ ಪ್ರಾರಂಭ ಆಗಬೇಕಾಗುತ್ತೆ. ನಮ್ಮ ಮನೆಯಿಂದ ನಾವು ಸ್ವಚ್ಛವಾಗಿ ಇಟ್ಕೊಳ್ಳೋದನ್ನು ನಾವು ಅಲ್ಲಿಂದ ಶುರು ಮಾಡಿದ್ದೇ ಆದರೆ ನಮ್ಮ ಊರು, ನಮ್ಮ ರಸ್ತೆ, ನಮ್ಮ ಗ್ರಾಮ, ನಮ್ಮ ರಾಜ್ಯ, ನಮ್ಮ ದೇಶ ಹೀಗೆ ನಾವು ಸ್ವಚ್ಛವಾಗಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಸ್ವಚ್ಛತೆಯ ಬಗ್ಗೆ ನಮ್ಮ ಮಕ್ಕಳಿಗೆ ನಾವೇ ಅರಿವನ್ನು ಮೂಡಿಸ್ಬೇಕಾಗುತ್ತೆ. ಜೊತೆಗೆ ನಾವು ಮನೆಯಿಂದಲೇ ಸ್ವಚ್ಛತೆ ಹೇಗೆ ಪ್ರಾರಂಭ ಮಾಡೋದು ಅಂದರೆ, ನೀವು ಮನೆಯಲ್ಲಿ ಹಸಿ ಕಸ, ಒಣ ಕಸ ಅಂತ ಎಲ್ಲ ವಿಭಾಗವನ್ನು ಮಾಡಿಕೊಂಡು ಅದನ್ನು ಪೌರ ಕಾರ್ಮಿಕರು ಬಂದಾಗ ನಾವು ಅವರಿಗೆ ಸಹಕರಿಸ್ಬೇಕು, ಕೊಡಬೇಕಾಗುತ್ತೆ. ಎಲ್ಲಂದ್ರಲ್ಲೇ ಕಸ ಬಿಸಾಕೋದು, ಎಲ್ಲಂದ್ರಲ್ಲೇ ಉಗುಳೋದು, ಎಲ್ಲಂದ್ರಲ್ಲೇ ತಿಂಡಿ ತಿನ್ನೋದು, ಪೇಪರ್ ಬಿಸಾಕೋದು ಯಾರೂ ಕೂಡ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಎಲ್ಲಿ ಸ್ವಚ್ಛತೆ ಇದೆಯೋ ಅಲ್ಲಿ ದೇವರು ನೆಲೆಸಿರ್ತಾನೆ. ಎಲ್ಲಿ ಸ್ವಚ್ಛತೆ ಇದೆ ಅಲ್ಲಿ ಆರೋಗ್ಯ ಇದೆ. ಈ ಸ್ವಚ್ಛತೆಯಿಂದ ನಮ್ಮ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಳಲಿಕ್ಕೆ ಸಾಧ್ಯ ಅಂತ ಹೇಳ್ಬೋದು. ಹಾಗಾಗಿ ನಾವು ಗಲೀಜು ಮಾಡುವುದಿಲ್ಲ, ಇತರರನ್ನು ಗಲೀಜು ಮಾಡಲು ಬಿಡುವುದಿಲ್ಲ ಎಂಬ ಮಂತ್ರವನ್ನು ಪ್ರತಿಯೊಬ್ಬರು ಅದನ್ನು ಹೇಳ್ಕೊಂಡು ಪ್ರತಿದಿನ ನಮ್ಮ ಸುತ್ತಮುತ್ತ ಪರಿಸರವನ್ನು ನಾವು ಸ್ವಚ್ಛವಾಗಿ ಇಟ್ಕೊಂಡಿದ್ದೇ ಆದರೆ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ.